ಮಗ ಈ ಕಡೆ ಆ ಕಡೆ ಬರ್ತಾ ಇದ್ರ ಸುರೇಶಣ್ಣ, ಆ ಕಡೆ ಬರ್ತಾ ಇದ್ರ ಸುರೇಶಣ್ಣ. ಲಾ, ಬೋರ ಇದೇಲ್ಲ ನಿಮ್ಮ ಹೆಂಡತಿನ ಮೇಲೆ ನಿಮ್ಮ ಅವನಿಗೆ ಜಗಳಾಡ್ತಾರೆ. ಅಯ್ಯೋ, ನಾನು ಅಲ್ಲಿ ಇಲ್ಲಿ ತಂದು ಗೇದಾಗ್ಬಿಟ್ಟು ಆಗ್ತಿಲ್ಲ ಅದಕ್ಕೆ ಹಂಗ ಒದ್ದಾಡ್ತವೆ. ಸ್ವಲ್ಪ ಸ್ವಿಚ್ ಆಫ್ ಆದ್ಮೇಲೆ ಅವೇ ಸುಮ್ಕಾಯ್ತಾಗ ಸುಮ್ಕಿರು ಅಂತ. ಹಂಗೆ ಇವತ್ತು ನಮ್ಮ ಆದ್ರೂ ಹಿಂದಿನ ಕಾಲದಲ್ಲಿ ಹೆಂಗಿತ್ತು, ಅತ್ತೆ ಅಂದ್ರೆ ಪಾದ ಪೂಜೆ ಮಾಡ್ತಿದ್ರು. ಇವಾಗ ಏನ್ ತೊಂದ್ರೆ ಇಲ್ಲ ಕವ ಅಲ್ವಾ? ಓ ಪೈನು ಅದ್ರಲ್ಲಿ ಏನಾರ ಹೊಲ್ತಕ್ ಹೋಗ್ಬಿಟ್ಟು ಏನಾರು ತಗೊಬಂದ್ರೆ ಸಾಕು ಊಟ ಏನ ಚಪಾತಿ ಮಾಡ್ಕೊ ಬರ್ಬೇಕಾ, ಚಪಾತಿ ಒತ್ತಬೇಕು, ಪಲ್ಯ ಮಾಡ್ಬೇಕು, ಚಟ್ನಿ ಮಾಡ್ಬೇಕು. ತತ್ತಿ ನೋಡು, ರಾತ್ರಿ ತಗೊಳ್ಳೋದೇ ಅತ್ತೆ ಹೊಸ ಬಿಸಿ ಮಾಡ್ಕೊ ಬತ್ತ.
ಹಿಟ್ಟು ಮಾಡ್ಕೊಡು, ಹಿಟ್ಟು ಅವಶ್ಯ. ನನ್ ಕೈಲಿ ಆಗಲ್ಲ ಕಣವ ಚಿತ್ರಾನ್ನ ತಿನ್ನಕ.
ಹ್ಞೂ, ಚಿತ್ರಾನ್ನ ಬೇಕಾದ್ರೆ ಮಾಡ್ತೀನಿ, ಚಿತ್ರಗೀತೆ ಯಾವ ಮಾಡ್ತೀನಿ, ಓ ಪಿಗ್ಗರ್ ರೈಸ್ ಅದು ಬೇಕಾದ್ರೆ ಮಾಡ್ತೀವಿ ಬರ್ತು. ಹ್ಞೂ ಆಯ್ತು ಕಣಪ್ಪ. ಅಲ್ವಾ?
ತಿನ್ನಕ್ಕಾಗಲ್ಲ, ಅವಶ್ಯ ಮಾಡ್ಕೊಡವ.
ಹ್ಞೂ.
ಇನ್ನೊಂದ್
ಹಂಗ ಅಂತಾರೆ ಪಾಪ. ನಮ್ಮ ಹೊಸಬಿದ್ರಲ್ಲಿ ಹಂಗಲ್ಲ, ದೇವರಂತ ಮನಸ್ಸು ಪಾಪ ಉಂಕನವ.
ಹಿಟ್ಟನೆ ಮಾಡ್ಕೊಡ್ತಾರೆ.
ಏನೋ ಇಟ್ಟೆ ಮಾಡ್ಕೊಡ್ತಾರೆ ಒಬ್ದ. ಹ್ಞೂ, ಅದಿರ್ಲಿ. ಒಬ್ಬ ದಾಸಯ್ಯ ಇದ್ದವ, ದಾಸಯ್ಯನಲ್ಲ, ಈ ದಾಸೆ ಬರ್ತಾ ಇದ್ದ ಊರಿಗೆ. ಅವ ಸೋಂಬೇರಿ ಅಂತ ಇದ್ದ ಗಂಡ. ಏನೋ ಒಂದು ಬೆಳಿಗ್ಗೆ ಹೋಗೋದು, ಹೋಟ್ಲ ತವ ಇಲ್ಲ ಅಂಗಡಿ ತವ ಟೀ ಕುಡ್ಕೊಳ್ಳೋದು, ಬಿಡಿ ಸೆಡ್ಕೊಳ್ಳೋದು, ಮನೆಗೆ ಬರೋದು. ರೀ ರೀ, ನಿಮ್ಗಿಂತ ದಾಸೇನೆ ಒಳ್ಳೇದು ಕಣ್ರಿ. ಅಲ್ಲಲ್ಲಿ ಭಿಕ್ಷೆ ಮಾಡಿ ಮಾಡಿ ಸಾಕ್ತಾರೆ. ನಿನ್ಗೆ ಗೇದು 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 ಅಂತಂದು ಹಾಕ್ಬೇಕಲ್ಲ ಮಾರಾಯ. ಅಯ್ಯೋ, ಇಲ್ಲಿ ಬಾಯಿ ಮಾಡ ಬಾಯಿಲಿ ಹೆಂಗಿರುವೆ ಕಳಿಸೋಲ್ಲ ರಾಜಣ್ಣ ಅವರೇ. ನೋಡು, ರಾಜ ಸ್ವಾಮಿಗಳು ಅವರೇ, ನಾಲ್ಕು ಪದ ಕಲ್ತ್ಕೊ ಬಂದ್ಬಿಡು. ಅವನಿಗೆ ಎಲ್ಲರೂ ಭಿಕ್ಷೆ ಮಾಡ್ಕೊಂಡು ನಾಲ್ಕು ಮೈನಾರು ಭಿಕ್ಷೆ ಮಾಡ್ಕೊಂಡ್ರೆ ಆಯ್ತು. ಬೇಡ ಕಣಮ್ಮಿ, ಬೇಡ ಬೇಡ ಅನ್ನಂಗಿಲ್ಲ, ಹೋಗು ಅಂತ ಅಂದ್ಬಿಟ್ಲು. ಇವ್ನ ಕಾಟ ತಡೆಯಕ್ಕಾಗಿಲ್ಲ, ಹೆಂಡತಿ ಕಾಟವ ಬಿಟ್ಬಿಟ್ಟ. ಅವ್ ಸ್ವಾಮಿಗಳಾಗ್ಬಿಟ್ಟಿದ್ರು, ಅಯ್ಯಪ್ಪ ಸ್ವಾಮಿ ಕೊಂಟೋಗಿರೋರು. ಅಲ್ಲಿಗೆ ಯಾಕೆ ಹೋಗಿ ಸಾಗರೆ ನಮ್ಮ ಇವ್ರಿಲ್ವಾ, ಕೆ ಬಿ ಸುರೇಶ್ ಅಣ್ಣರಿಲ್ವಾ, ಅಲ್ಲಿಗೆ ಹೋಗಿ ಕಲ್ತ್ಕೊಬಿಡು, ಕಲ್ತ್ಕೊಬಿಡ ಅಂತಂದ್ರು. ಆಯ್ತು, ಬಂದ್ಬಿಟ್ಟ ಸುರೇಶಣ್ಣ ಅಂತಂದ. ಓ ಎಲ್ಲ ಬರ ಯಾವತ್ತು ಬರ್ದ್ರೆ ಮನೇಲಿ ಎಲ್ಲ. ಅಯ್ಯೋ, ನಿನ್ನ ಹೆಂಡತಿ ಕಾಟ ತಡೆಯಕ್ಕಾಯ್ದಾಕರಪ್ಪ, ಒಂದ್ ಮೂರು ಪದ ಕಲ್ಸ್ಕೊಡು ಹೆಂಗೋ ಅಲ್ಲಿ ಇಲ್ಲಿ ಹೆಂಗೋ ನಾನು ದಾಸನಿಗೆ ಭಿಕ್ಷೆ ಮಾಡ್ತೀನಿ. ಮೂರೇ ಪದ ಸಾಕ ಅಷ್ಟೇ ಅಪ್ಪ ಹೇಳ್ಕೊಡು, ನಾನು ಹೇಳ್ಕೊಡೋದು ಅಷ್ಟೇ ಅಂತ ಹೇಳ್ಬಿಟ್ಟು ಸುರೇಶ್. ಏನಪ್ಪ ಏನಪ್ಪ ಅಂತ ಕೇಳಿದ್ರು, ಏನಪ್ಪ ಅಂತ ಕೇಳಿದ್ರು ಯಾರೋ ಈ ಬೋರಣ್ಣ ಕೇಳ್ದ ಸುರೇಶ್ ಅಣ್ಣನ, ಮೂರೇ ಪದ ಹೇಳ್ಕೊಡೋದು ಎಂತದು? ಅವಾಗ ಹೇಳ್ತಾರೆ, ಎಂತದು ಹೇಳ್ಕೊಡ್ತಾರೆ ಹೇಳ್ಕೊಟ್ಟರು ಅವರು.
ನಿಮ್ಮ
ಕಂಡೇನಾ ಎಂದು ಕಾಣದ ವಸ್ತುವ ಕಂಡೇನಾ. ಇದೊಂದು ಪದ ಕಲ್ತ್ಕೊ. ಒಂದಾಯ್ತು. ಇನ್ನೊಂದು ನೆನಿಬೇಕು ಇನ್ನು ನೆನಿಬೇಕು, ನೆನಿಬೇಕು ಇನ್ನು ನೆನಿಬೇಕು. ಇದೊಂದು ಪದ. ಎರಡಾದ ಆಯ್ತು ಸುರೇಶ್ ಅಣ್ಣ. ಇನ್ನೊಂದು ಪದ ಯಾವುದು?
ಯಾವ್ದಪ್ಪ?
ರಾಮಯ್ಯನವರೇ ಕೃಷ್ಣಯ್ಯನನ್ನ ನಾನ್ ನೋಡ್ದೆ ಇಟ್ಕೊಳ್ಳಿ ಬನ್ನಿ. ರಾಮಯ್ಯನವರೇ ಕೃಷ್ಣಯ್ಯನನ್ನ ನಾನ್ ನೋಡ್ದೆ ಇಟ್ಕೊಳ್ಳಿ ಬನ್ನಿ. ಮೂರ್ ಪದ, ಮೂರೇ ಪದ.
ಆಗೋಯ್ತು.
ಏನು ಒಯ್ತಾ ಬತ್ತ ಒಯ್ತಾ ಬತ್ತವ ಕಂಡೇನಾ ಎಂದು ಕಾಣದ ವಸ್ತುವ ಕಂಡೇನಾ. ಈ ಕಡೆಯಿಂದ ಹೋಗೋದು ಅದೇ ಗಟ್ ಪಡ್ಕೋಬೇಕಲ್ಲ. ನೆನಿಬೇಕು ಇನ್ನು ನೆನಿಬೇಕು, ನೆನಿಬೇಕು ಇನ್ನು ನೆನಿಬೇಕು. ಇನ್ನೊಂದ್ ಪದ, ರಾಮಯ್ಯನವರೇ ಕೃಷ್ಣಯ್ಯನನ್ನ ನಾನ್ ನೋಡ್ದೆ ಇಟ್ಕೊಳ್ಳಿ ಬನ್ನಿ. ಏನು ಪ್ರಾಕ್ಟೀಸ ಮಾಡ್ಬಿಟ್ಟ ಗಂಡ. ಬೆಳಿಗ್ಗೆಯಿಂದ ಸಂಜೆ ಪ್ರಾಕ್ಟೀಸ್ ಬೇಡ್ತಿ ಏನ್ ಮಾಡೋದು? ಒಂದ್ ಕಡೆ ಇತ್ತು, ಆ ಕಡೆ ಆಡ ಬಡಗ್ಬಿಟ್ಟಿದ್ದೆ. ಒಂದ್ ಜೊತೆ ಬಟ್ಟೆ ಹೊಲಸ್ಬಿಟ್ಲು. ಎಂತ ಬಟ್ಟೆ? ಕಾವಿ ಬಟ್ಟೆ ಹೊಲಸ್ಬಿಟ್ಲು. ಒಂದ್ ಜೋಳಿಗೆ ತರ್ಕೊಬಿಟ್ಲು, ಸ್ವಲ್ಪ ಜಾಕೆಟ್ ತರ್ಕೊಬಿಟ್ರಿ, ಒಂಟ್ರಿ ಶ್ರಾವಣ ಶನಿವಾರ ಬೆಳಿಗ್ಗೆ ಹೊಂಟ್ಬಿಡ್ರಿ ಅಂತಂದು. ಒಂದ್ 6 ಗಂಟೆಗೆ ಹೋಗಿ ಅವಾಗ ಚೆನ್ನಾಗಿ ಹೇಳ್ದೆ. 6 ಗಂಟೆಗೆ ಹೋದಂತ 6 ಗಂಟೆಗೆ 4 ಗಂಟೆಗೆ ಎದ್ದು ಹೋಗು ಅಂತ ಕಳಿಸ್ಬಿಟ್ರು. ಈ ಮುಂಡೆ ಮಗ ಒಂದ್ ಜೋಳಿಗೆ ಹಾಕಬಿಟ್ಟೆ, ಒಂದ್ ಸೊಕ್ಕು ಜಾಕೆಟ್ ಹಾಕಬಿಟ್ಟಿದ್ಯಾ. ಬತ್ತಾವನೆ ಸಾಗರೆ ಬರ್ಬೇಕು, ಸಾಗರೆಗೆ ಹೋಗದ ಅಂತ ಬಿಟ್ಟು ಬರ್ತಾವನೆ. ಬೆಟ್ಟದ ಮಗ್ದಲ್ಲಿ ಬರ್ಬೇಕು, ಬೆಟ್ಟದ ಮಗ್ದಲ್ಲಿ ಒಬ್ಬ ಕುಂಬಾರ ಸೆಟ್ಟಿ ಮಣ್ಣಾಗಿ ತಕೊಂತವ್ನೆ ಮಡಕೆ ಮಾಡಕ್ಕೆ. ಅದೇ ಮಗ ಭಕ್ತರು ಹೋಗ್ಬೇಕಾಯ್ತಿಲ್ವಾ? ಪಾಪ ಇವನು ಏನ್ ಮಾಡ್ದ? ಇವನು 10, 15, 20 ವರ್ಷದ ಮಣ್ಣು ಆಗದು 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 ಮಡಕೆ ಮಾಡಿ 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 ಸಾಕಾಗೋಗಿದ್ದ. ಅವತ್ತೇನು ಮಾಡ್ದ? ದಾಸಪ್ಪಲ ಬರ್ತಾವನೆ, ಮಣ್ಣಾಗಿತ್ತಿದ್ದಿಲ್ಲ, ಗುದ್ಲಿಗೆ ಒಂದು ಚಿನ್ನ ಚೊಂಬು ಸಿಕ್ಬಿಡ್ತು. ಧಣಾರ್ ಅನ್ಬಿಡ್ತಲ್ಲ, ಇವನು ಮರಗಿರ್ಕೊಂಡ್ಬಿಟ್ರು ಅಂತ ಅಂದ್ಬಿಟ್ಟಿದ್ಯಾ. ಇವನು ದಾಸಪ್ಪ ದಾಸಪ್ಪ ಎಳ್ಕ ಬರ್ತಾವನೆ. ಕಂಡೇನ ಎಂದು ಕಾಣದ ವಸ್ತುವ ಕಂಡೇನ. 18 ವರ್ಷದಿಂದ ನಾನು ಮಣ್ಣು ಅಗದು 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 ಸಾಕಾಗಿತ್ತು. ಎಂತದ ಒಂದು ಚಿನ್ನದ ಗಳಿಗೆ ಸಿಕ್ತು ಅಂತ ಅಂದ್ಬಿಟ್ರೆ ಈ ಮುಂಡೆ ಹತ್ಕು ಬಂದಲ್ಲ ಭಾಗಕ್ಕೆ, ಹತ್ಕು ಭಾಗ ಬಂದಲ್ಲಪ್ಪ, ಹತ್ಕು ಭಾಗಕ್ಕೆ ಬಂದಲ್ಲ.
ಅದಕ್ಕೂ ಕಣ್ಣು ಹಾಕನ್ನಪ್ಪ.
ಬಂದಪ್ಪ ಬಾ ಬಾ, ಇನ್ನೇನ್ ಮಾಡಕ್ಕದ್ ಬಾ, ಇನ್ನೇನ್ ಮಾಡಕ್ಕದ್ ಬಾ, ತಕೋ 20 ರೂಪಾಯಿ ಅಂತ ಕೊಟ್ಬಿಟ್ಟ.
ಕೊಟ್ಟನು ಬಾ.
ಅಲ್ಲ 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 ಅಲ್ಲ, 5ವರೆಗೆ 20 ರೂಪಾಯಿ ಕೊಟ್ಬಿಟ್ಟಲ್ಲ, ಹೋಗೋ ಹೆಂಗೋ ಯಾವತ್ತು ಬರ್ದೇನು ಬಂದಿದ್ದಿ ಹೋಗ್.
ಅಲ್ಲ, ಇನ್ನು ಊರೊಳಗೆ ಹೋಗೇ ಇಲ್ಲ, ಅಲ್ಲಿ 20 ರೂಪಾಯಿ ಕಲೆಕ್ಷನ್ ಆಗ್ಬಿಡ್ತಲ್ಲ. ಊರೊಳಗೆ ಬಂದ್ಬಿಟ್ಟ ಪಾಪ. ಅಲ್ಲಿ ಅತ್ತೆ ಕಂಡ್ರೆ ಸೊಸೆ ಬಾಳ ಎದುರ್ಕೊತಿದ್ಲು. ಅವಲಕ್ಕಿ ಒಂದಿಷ್ಟು ಉನಿ ಹಾಕೊಂಡು ತಿನ್ನಕ್ ಆಯ್ತಿತ್ತಿಲ್ಲ ಅಂತ ಅತ್ತೆ. ಅವತ್ತೇ ಮಾಡಿ ಮದುವೆ ಗುಂಟೆ ಅತ್ತೆ. ಇವಳಿಗೆ ಅದೇ ಒಂದು ಚಾನ್ಸ್ ಸೊಸೆಗೆ. ಅಬ್ಬೋ, ಹಾ, ಏನ್ ಮಾಡ್ದಂತ ಹೇಳಿ ಅವಲಕ್ಕಿ ಒಂದು ಪಾವ ಉನಿ ಹಾಕ್ಬಿಟ್ಟು ಅಟ್ಟದ ಬಿಡ್ಬಿಟ್ಟ. ಅವಳು ಬರೋದ್ರೊಳಗೆ ಬೆಲ್ಲ ಹಾಕೊಂಡು ತಿನ್ಕೊಬಿಡೋದ ಅಂತ ಅವಲಕ್ಕಿ ಕುಸ್ಲಕ್ಕಿ ಮಡಗ್ಬಿಟ್ಟವಳೆ. ಈ ದಾಸಪ್ಪ ಅದ್ ಆ ಪದ ಬಿಟ್ಬಿಟ್ಟ. ಇನ್ ಎರಡನೇ ಪದ ಇತ್ತಲ್ಲ, ಹಂಗ್ ಬಳಸ್ಕೊಂಡ್ ಹಾಕೊಂಡು ಬರ್ತಾವಳೆ. ಇವಳು ಮನೆ ಮುಂದೆ ರಂಗೋಲಿ ಬಿಡ್ತಾ ಇಲ್ಲ. ನೆನಿಬೇಕು ಇನ್ನು ನೆನಿಬೇಕು, ನೆನಿಬೇಕು ಇನ್ನು ನೆನಿಬೇಕು. ಅಯ್ಯೋ ಮುಂಡೆ ಮಗನೇ, ನಮ್ಮ ಅತ್ತೆ ಬರೋದ್ರೊಳಗಡೆ ಹೆಂಗ ಹೊತ್ತಾಗೆ ಹುಸಾಕರಿಗೆ ಗಿಕ್ರಿ ಹಾಕಬಿಟ್ಟು ತಿನ್ಕೊಬಿಡೋದ ಅಂತಂದ್ರೆ ಇನ್ನು ನೆನಿಬೇಕು ಅಂತ ನಮ್ಮ ಮುಂಡೆ ಮಗ ಏನ್ ಮಾಡುತ್ತ ಸಪ್ಪ?
ಬಾಯ್ಲಿ ಬಾಯ್ಲಿ.
ಬಾಯ್ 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 ಬಾಯ್ಲಿ. ನಮ್ಮ ಅತ್ತೆ ನಿನಗೆ ಯಾವತ್ತೂ ಒಂದ್ ಪಾವ್ ರಾಗಿ ಕೊಟ್ಟಾಳಲ್ಲ, ಒಂದ್ ಪಾವ್ ಅಕ್ಕಿ ಕೊಟ್ಟಾಳಲ್ಲ, ಇವತ್ತು ಒಂದು ಬಾರನೇ ಕೊಟ್ಬಿಡ್ತೀನಿ.
ಕಂಜೂಸ್
ಕಂಜೂಸ್ ಅತ್ತೆ, ಕಂಜೂಸ್ ಮುಂಡ ಹವ.
ಕಂಜೂಸ್ ಮುಂಡವ.
ಹ್ಞೂ ಹ್ಞೂ, ಒಂದ್ ಮಾರ ರಾಗಿ ಕೊಡ್ತೀನಿ.
ಹೊಂಟೋಗ ಸುಮ್ಮನೆ.
ಅಬ್ಬಾ, ಅಲ್ಲ, ಹಂಗಲ್ಲ ಇಡೀ ಊರೊಳಗೆಲ್ಲ ಹಾಕ್ತಾರೆ, ಒಬ್ಬರು ಒಂದೊಂದು ಇಡೀ ಹಾಕ್ತಾರೆ. ಅಮ್ಮ ಒಂದ್ ಮರನೇ ಕೊಟ್ಬಿಟ್ಟಲ್ಲ ಅಂತ ಬಿಟ್ಟು ಜೋಳಿಗೆ ಹಾಕಿಸ್ಕೊಬಿಟ್ಟಿದ್ಯಾ? ನೀವು ಸುಮ್ಕೋಬೇಡವಾ? ನೆನಿಬೇಕು ಇನ್ನ ನೆನಿ ನಂದದ ಬಿಟ್ಟದ ಈಗ ತಿನ್ಕೋತಿ ಮಾಮ ಹೋಗ್ಬೋದು.
ಮರ್ಯಾದಿಂದ ಹೋದೆ ಇಲ್ಲ ಹೇಳು.
ಮರ್ಯಾದೆ ಓದಿಯೋ ಇಲ್ವಾ ನೋಡು. ಆಯ್ತು, ಈ ಪದ್ರ ಯಾವ ಸ್ವಲ್ಪ ಬರ್ತಾ ಇಲ್ಲ ಅಂದ್ರೆ ಅದು ಬೇಡ ಇದು ಬೇಡ. ಆ ಕಡೆ ಬೀದಿ ಬಂದ್ಬಿಡೋದ, ರಂಗದ ಬೀದಿಲಿಂದ ಬರ್ತಾವನ ಆ ಕಡೆಯಿಂದ. ಅಲ್ಲಪ್ಪ, ಕೃಷ್ಣಗಿಂತವೋ 10 ರೂಪಾಯಿ ಬಡ್ಡಿಲಿ 1,000 ದುಡ್ಡು ಇಸ್ಕೊಂಡ್ಬಿಟ್ಟಿದ್ದ. ಇವನು ಒಂದು ತಿಂಗಳಿಂದ ಸಿಕ್ಕಿಲ್ಲ ಅವನ ಕೈಗೆ. ಇವನು ಏನ್ ಮಾಡ್ದ, ಆ ಕಡೆ ಬಳಸ್ಕೊ ಬಂದ ನೀನು ಹೋಗಿದ್ದೆ. ಈ ಬುಟ್ಟನ ಮುಂಡೆ ಮಗ ಏನ್ ಮಚ್ಚಿಡ್ಕ ತಿರುಗ್ದಾಕೊಂತಾರೆ ದೊಡ್ಡ ಅಂತ ಬಿಟ್ಟು ಇವ್ನು ಬಂದು ಅಟ್ಟ ಅಟ್ಟ ಕೂತ್ಕೊಂಡ್ಬಿಟ್ಟ. ಬಂದ ಆ ಕಡೆಯಿಂದ ಬರ್ತಾವನೆ. ಬರ್ತಾ ಇರ್ಬೇಕಾದ್ರೆ ಇವನು ಏನ್ ಮಾಡ್ಕೊ ಬರ್ತಾ, ಮೂರನೇ ಪದ ಐತಲ್ಲ, ರಾಮಯ್ಯನವರೇ ಕೃಷ್ಣಯ್ಯನನ್ನ ನಾನ್ ನೋಡ್ದೆ ಇಟ್ಕೊಳ್ಳಿ ಬನ್ನಿ, ರಾಮಯ್ಯನವರೇ ಕೃಷ್ಣಯ್ಯನನ್ನ ನಾನ್ ನೋಡ್ದೆ ಇಟ್ಕೊಳ್ಳಿ ಬನ್ನಿ. ಅವೇ ಲೇ, ಆ ಮುಂಡೆ ಪಕ್ಕದ ದಾಸರಿಗೆ ಹಂಗಲ್ಲ, ದುಡ್ಡು ಇಸ್ಕೊಂಡ್ರೆ ನಾನು
ಹಾಂ, ಹೌದು, ಕೊಟ್ರ ಮಾವ.
ಕೊಟ್ಟ ಕೊಡ ನಾನು ಇಸ್ಕೊಳ್ಳ ನಾನು.
ಈ ಬಡ.
ಈ ಮುಂಡೆ ಮಗ ಹೇಳ್ತಾನೆ ಇವನು ಅಂತ. ಇವನು ಪಾಪ ಮೂರನೇ ಪದ ಹೇಳ್ಕೊ ಬರ್ತಾನೆ. ಹಂಗೆ ಬರ್ತಾನೆ ಕಡೆ, ರಾಮಯ್ಯನವರೇ ಕೃಷ್ಣಯ್ಯನನ್ನ ನಾನ್ ನೋಡ್ದೆ ಹಿಡ್ಕೊಳ್ಳಿ. ಕರೆ ಮಷಿಯ ಕರೇಮಿಯವನ ದಾಸಿನ ಒಳಗೆ ತಕೋ ಹೊಲ್ಕೆ ತಗೋ ನಾಲ್ಕು ಮೂರು ಹೊತ್ತು ಭಯ ದಾಸೆ ಹಂಗೆಲ್ಲ ಈಸ್ಕೊಟ್ರೆ ನನ್ನ ಗಂಡ ದುಡ್ಡ ಕೊಡೋನು ನಾನು ಕೂಲಿ ಕಮಲ ಮಾಡಿದ್ರೆ ಗಂಡ ಕೊಟ್ಟ ನಾನು ಕೊಟ್ಟದ್ದು ಇಡ್ಕ ಬಂದ್ರ ಕರಿಯೋದು ಮ್ಯಾಗಡೆ ಆಟ ಕೂತಾರೆ. ಅವ್ವ ಕರಿಯೋದು ಬೇಡ ಇದು ಬೇಡ, ಏನು ದೊಣ್ಣೆಯ ಹಿಡ್ಕೊಂಡಿದೆ ನಾಗೆಲ್ಬಿಡು. ಏ ದಾಸೆ ಎದ್ದೋ ಬಿದ್ದೋ ಎದ್ದೋ ಬಿದ್ದೋ ಅಂತ ಬಿಡದೆ 12 ಗಂಟೆಗೆ ಬಂದ್ಬಿಟ್ಟ. ಅಯ್ಯೋ ಅಯ್ಯೋ ಎಲ್ಲಿ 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 ಖುಷಿ ಆಗೋತೀರಿ ಏನ್ರಿ? ಆ 20 ರೂಪಾಯಿ ಕಲೆಕ್ಷನ್ ಒಂದ್ ಸರ ಒಂದು ಮರ ರಾಗಿ ರೀ. ಮೂರನೇ ಕಲೆಕ್ಷನ್ ಇಲ್ವಲ್ರಿ, ಮೂರನೇ ಪದಕ್ಕೆ ತಂದವ್ರೆ. ಮೊದಲನೇ ಪದ ಹೇಳ್ದು 20 ರೂಪಾಯಿ ಕೊಟ್ಟ, ಎರಡನೇ ಪದ ಹೇಳ್ದು ಒಂದ್ ಮರ ರಾಗಿ ಕೊಟ್ಟ, ಮೂರನೇ ಪದ ಹೇಳ್ದೆ ಒಡೆಯಕ್ಕೆ ಬಂದ್ಬಿಟ್ರು ಕರೆ ಅಂತಂದ. ಅದೇನ್ರಿ ಎಂತ ಪದ ಅಂತ ಎಂತ ಹೇಳ್ದೆ, ಎಂತ ಪದ ಕಲ್ತ್ಕೊಂಡಿದ್ರಿ? ಆ ಅಂತ ಪದ ರಾಮಯ್ಯನವರೇ ಕೃಷ್ಣಯ್ಯ ನನ್ನ ನಾನ್ ನೋಡ್ದೆ ಇಟ್ಕೊಳ್ಳಿ. ಮಹೇಶ್ವರ ಆಯ್ತು ಅಂತ ಆಡ್ತೀನಿ ನಾನು. ಆಗ ಆಯ್ತು, ನನಗೆ ಆ ಭಿಕ್ಷೆ ಮಾಡೋಕ್ಕೂ ಹೋಗಿಲ್ಲ, ಆ ಏಟು ಹೊಡ್ಸ್ಕೊಳ್ಳೋದು ಬೇಡ ಅಂತ ಬಿಟ್ಟು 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 ಅಚ್ಚುಕಟ್ಟೆ ಕೂಲಿಯ ಕಂಬಳ ಮಾಡ್ತೀನಿ ಬೇಕ ತಿಂತೀನಿ ಅಂತ ಬಿಟ್ಟಂತೆ. ಹೆಂಗೆ ಪಾಪ ಎಲ್ಲರೂ ನಗರಂತ ಕುಂತ್ಕೊಳ್ರಿ ಅಂತ ನಾನು ಅಂತಂದ್ರೆ ಏನೋ ತೊಂದರೆ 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 ಟವಲ್ಲ ಸಾಲ ತಂದುಬಿಟ್ಟು ಹೆಂಗೆ ಬಿಗಿದು ಬಿಟ್ಟು ಕುಂತವ್ರೆ ನಮ್ಮ ಉದ್ದರು. ನೋಡದೆ ನಾನು ಹಂಗುವೆ ಪರವಾಗಿಲ್ಲ, ಎಲ್ಲ ಕುಂತವ್ರೆ, ಸಂತೋಷ. ಇದೇ ರೀತಿ ಕಾರ್ಯಕ್ರಮ ಮುಂದುವರಿಸೋಣ ಅಂತ.